ಯೇಸುವಿಗೆ ಸ್ತೋತ್ರ. ಇಂದು ಎಂಟು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಐದು. ಎಲ್ಲರಿಗೂ ಸುಪ್ರಭಾತ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಒಂದನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಾಕ್ಯ. ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ತಂದೆಯು ದೇವರು ಆಗಿರುವ ಆತನಿಗೆ ಸ್ತೋತ್ರವಾಗಲಿ. ಆತನು ಯೇಸು ಕ್ರಿಸ್ತನನ್ನು ಸತ್ತವರೊಳಗಿಂದ ಎಬ್ಬಿಸಿದರಲ್ಲಿ ತನ್ನ ಮಹಾಕರುಣಾನುಸಾರವಾಗಿ ನಮ್ಮನ್ನು ತಿರುಗಿ ಜೀವಿಸುವಂತೆ ಮಾಡಿ ಜೀವಕರವಾದ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸಿ ನಮ್ಮನ್ನು ಲಯ, ಕಳಂಕ, ಕ್ಷಯಗಳಿಲ್ಲದ ಬಾಧ್ಯತೆಯನ್ನು ಎದುರು ನೋಡುವವರನ್ನಾಗಿ ಮಾಡಿದನು. ಆ ಬಾಧ್ಯತೆಯು ನಿಮಗೋಸ್ಕರ ಪರಲೋಕದಲ್ಲಿ ಇಟ್ಟಿರುವುದು. ರೋಮನ್ನರ ಪೀಡೆಯ ನಿಮಿತ್ತವಾಗಿ ಪೊಂತ, ಗಲಾತ್ಯ, ಕಪದೋಕ್ಯ, ಆಸಿಯ, ಬಿತುನ್ಯ ಎಂಬ ರೋಮನ್ ಪ್ರಾಂತ್ಯದ ಏಷ್ಯನ್ ಮೈನರ್ನ ಐದು ಸ್ಥಳಗಳಿಗೆ ಓಡಿ ಹೋಗಿದ್ದ ಯಹೂದ್ಯರು ಮತ್ತು ಗ್ರೀಕರನ್ನು ಒಳಗೊಂಡ ದೇವಜನರಿಗೆ ಪೌಲನು ಪ್ರಪ್ರಥಮವಾಗಿ ಒಂದು ಸಾಂತ್ವನದ ಮಾತುಗಳನ್ನು ಹೇಳಿರುವಂಥದ್ದನ್ನು ನಾವು ನೋಡುತ್ತೇವೆ. ಅಲ್ಲಿ ಪೌಲನು ಹೇಳಿರುವಂಥದ್ದು, ನೀವು ಪವಿತ್ರಾತ್ಮನಿಂದ ಪ್ರತಿಷ್ಠಿಸಲ್ಪಟ್ಟವರು, ಯೇಸು ಕ್ರಿಸ್ತನ ರಕ್ತದಿಂದ ಪ್ರೋಕ್ಷಿತರು, ತಂದೆಯಾದ ದೇವರ ಭವಿಷ್ಯ ಜ್ಞಾನಾನುಸಾರವಾಗಿ ಆರಿಸಿಕೊಂಡವರು ಆಗಿದ್ದೀರಿ ಎಂಬುದಾಗಿ. ಪೇತ್ರನ ಈ ಒಂದು ಸಮಯೋಚಿತವಾದ ಮಾತು ಎಲ್ಲವನ್ನೂ ಬಿಟ್ಟು ಪ್ರಾಣ ರಕ್ಷಣೆಗಾಗಿ ಓಡಿ ಹೋಗಿದ್ದ ಅಥವಾ ಚದರಿ ಹೋದ ದೇವಜನರಿಗೆ ಆದರಣೆಯನ್ನು ಕೊಡುವಂಥದರಲ್ಲಿ ಯಾವ ಸಂಶಯವೂ ಇಲ್ಲ. ಕಾರಣ, ದೇವಜನರ ಆರಿಸುವಿಕೆಯಲ್ಲಿ ಪೇತ್ರನು ತ್ರಯೇಕತ್ವವನ್ನು ಪ್ರತಿಪಾದಿಸುವಂಥದ್ದಾಗಿ ನಾವು ನೋಡಬಹುದು. ಯೋಹಾನನು ಬರೆದ ಸುವಾರ್ತೆ ಆರನೇ ಅಧ್ಯಾಯದ ನಲವತ್ತ ನಾಲ್ಕನೇ ವಾಕ್ಯದಲ್ಲಿ ಯೇಸು ತಾನೇ ಹೇಳಿರುವಂಥದ್ದು, ನನ್ನನ್ನು ಕಳುಹಿಸಿಕೊಟ್ಟಂತಹ ತಂದೆಯು ಎಳೆದ ಹೊರತು ಯಾವನು ನನ್ನ ಬಳಿಗೆ ಬರಲಾರನು. ಪೌಲನು ದೇವರಿಂದ ಕರೆಯಲ್ಪಟ್ಟವನು, ಆರಿಸಲ್ಪಟ್ಟವನು ಆಗಿದ್ದನು. ಅಪೊಸ್ತಲರ ಕೃತ್ಯ ಒಂಬತ್ತನೇ ಅಧ್ಯಾಯ ಹದಿನೈದನೇ ವಾಕ್ಯ. ನಂತರದ ದಿನಗಳಲ್ಲಿ ಪೌಲನು ಕೊಲೊಸೆ ಪಟ್ಟಣದ ಸಭೆಗೆ ಪತ್ರಿಕೆಯನ್ನು ಬರೆಯುವಾಗ ಅವರಿಗೆ ಹೇಳಿರುವಂಥದ್ದು, ಪೌಲನೆಂಬ ನಾನು ಈ ಸುವಾರ್ತೆಗೆ ಸೇವಕನಾದೆನು. ನಾನು ಈಗ ನಿಮಗೋಸ್ಕರ ಅನುಭವಿಸುತ್ತಿರುವ ಬಾಧೆಗಳಲ್ಲಿ ಸಂತೋಷಪಟ್ಟು ಕ್ರಿಸ್ತನ ಸಂಕಟಗಳೊಳಗೆ ಇನ್ನೂ ಉಳಿದನ್ನು ಸಭೆಯೆಂಬ ಆತನ ದೇಹಕ್ಕೋಸ್ಕರ ನನ್ನ ಶರೀರದಲ್ಲಿ ಅನುಭವಿಸಿ ತೀರುತ್ತೇನೆ. ಕೊಲೊಸ್ಸೆ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತ ನಾಲ್ಕನೆಯ ವಾಕ್ಯ.
ಪೌಲನು ರೋಮಾಪುರದಲ್ಲಿರುವ ವಿಶ್ವಾಸಿಗಳಿಗೆ ಪತ್ರಿಕೆಯನ್ನು ಬರೆದಿರುವಾಗ ಅಲ್ಲಿ ಹೇಳಿರುವಂಥದ್ದು, ನಮಗೋಸ್ಕರ ಮುಂದಿನ ಕಾಲದಲ್ಲಿ ಪ್ರತ್ಯಕ್ಷವಾಗುವ ಮಹಿಮಾ ಪದವಿಯನ್ನು ಆಲೋಚಿಸಿ ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಸರಿಯೆಂದು ಎಣಿಸುತ್ತೇವೆ. ಪೇತ್ರನು ಆಸ್ಯ ಸೀಮೆಯ ಐದು ಸ್ಥಳಗಳಿಗೆ ಪೀಡನೆಯ ಮೂಲಕ ಪ್ರವಾಸಿಗಳಾಗಿ ಚದರಿ ಹೋಗಿರುವ ವಿಶ್ವಾಸಿಗಳಿಗೆ ಪ್ರಬೋಧಿಸಿರುವಂಥದ್ದು, ನಿಮ್ಮ ಕರೆಯುವಿಕೆ ತ್ರಯೇಕ ದೇವರ ಚಿತ್ತಾನುಸಾರವಾಗಿ ಆಗಿರಲಾಗಿ ನಿಮಗಾಗಿ ಮಹಿಮಾ ಪದವಿಯು ಪರಲೋಕದಲ್ಲಿ ಪ್ರತ್ಯಕ್ಷವಾಗಲಿಕ್ಕೆ ಇರಲಾಗಿ ಈ ಐಹಿಕ ಪೀಡನೆಯ ನಿಮಿತ್ತ ಮನಸೋತು ಹೋಗಬೇಡಿ. ಪೇತ್ರನು ತಂದೆಯಾದ ದೇವರಿಗೆ ಸ್ತೋತ್ರ ಸಲ್ಲಿಸುವವನಾಗಿದ್ದಾನೆ. ಕಾರಣ, ತಂದೆಯಾದ ದೇವರ ಮಹಾಕರುಣೆ ಅಂದರೆ ಹತಾಶೆಯ ಸ್ಥಿತಿಯಲ್ಲಿದ್ದ ಪಾಪಿಗಳಾಗಿದ್ದ ಜನರ ಕಡೆಗೆ ದೇವರ ಅನುಗ್ರಹವು ತಂದೆಯಿಂದ ಸುರಿದು ಬಂದದರ ಫಲವಾಗಿ ಹೊಸದಾಗಿ ಹುಟ್ಟುವ ಸಂದರ್ಭವು ಮಾನವರಿಗೆ ಒದಗಿ ಬಂದಿತು. ಯೇಸು ಮತ್ತು ನಿಕೋದೇಮನ ಸಂಭಾಷಣೆಯಲ್ಲಿ ಯೇಸು ನಿಕೋದೇಮನಿಗೆ ಹೇಳಿದ್ದು, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು. ಯೋಹಾನನು ಬರೆದ ಸುವಾರ್ತೆ ಮೂರನೇ ಅಧ್ಯಾಯ ಮೂರನೇ ವಾಕ್ಯ. ಯೇಸು ಕ್ರಿಸ್ತನು ಸತ್ತವರೊಳಗಿಂದ ಪುನರುತ್ಥಾನ ಹೊಂದಿದ ಫಲವಾಗಿ ಆತನನ್ನು ಅಂಗೀಕರಿಸುವ ಪ್ರತಿ ಮನುಜರಿಗೆ ಹೊಸದಾಗಿ ಹುಟ್ಟುವುದು ಜೀವಕರವಾದ ನಿರೀಕ್ಷೆಯನ್ನು ಹುಟ್ಟಿಸುವಂತದಾಗಿದೆ. ರೋಮ ಪತ್ರಿಕೆ ಎಂಟನೇ ಅಧ್ಯಾಯದ ಹನ್ನೊಂದನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ಯೇಸುವನ್ನು ಸತ್ತವರೊಳಗಿಂದ ಜೀವಿತನಾಗಿ ಎಬ್ಬಿಸಿದಾತನ ಆತ್ಮನು ನಿಮ್ಮಲ್ಲಿ ವಾಸವಾಗಿದ್ದರೆ ಕ್ರಿಸ್ತ ಯೇಸುವನ್ನು ಸತ್ತವರೊಳಗಿಂದ ಎಬ್ಬಿಸಿದಾತನು ನಿಮ್ಮಲ್ಲಿ ವಾಸವಾಗಿರುವ ತನ್ನ ಆತ್ಮನ ಮೂಲಕ ನಿಮ್ಮ ಮರ್ತ್ಯದೇಹವನ್ನು ಸಹ ಬದುಕಿಸುವನು. ಯೇಸು ಕ್ರಿಸ್ತನು ನಮ್ಮಲ್ಲಿ ಜೀವಕರವಾದ ನಿರೀಕ್ಷೆಯನ್ನು ಹುಟ್ಟಿಸಿರುವಂಥದ್ದು ಈ ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ. ಹಳೆಯ ಒಡಂಬಡಿಕೆಯಲ್ಲಿ ಯೆಹೋವನು ಇಸ್ರಾಯೇಲರಿಗೆ ಬಾಧ್ಯತೆಯಾಗಿ ಕೊಟ್ಟಂಥದ್ದು ಐಹಿಕವಾದ ಹಾಲು ಜೇನು ಹರಿಯುವ ಕಾನಾನ್ ದೇಶ ಅಥವಾ ಅಕ್ಷರಿಕವಾದ ಸ್ವಾಸ್ಥ್ಯ. ಯೆಹೋಶುವನ ಪುಸ್ತಕ ಹನ್ನೊಂದನೇ ಅಧ್ಯಾಯದ ಇಪ್ಪತ್ತ ಮೂರನೇ ವಾಕ್ಯದಲ್ಲಿ ನಾವು ಕಾಣುವಂಥದ್ದು, ಯೆಹೋವನು ಮೋಶೆಯ ಮೂಲಕ ವಾಗ್ದಾನ ಮಾಡಿದ ಪ್ರದೇಶವನ್ನೆಲ್ಲ ಯೆಹೋಶುವನು ಹಿಡಿದುಕೊಂಡು ಇಸ್ರಾಯೇಲ್ ಕುಲ ಭಾಗಗಳಿಗನುಸಾರವಾಗಿ ಹಂಚಿಕೊಟ್ಟನು ಎಂಬುದಾಗಿ. ಆದರೆ ಹೊಸ ಒಡಂಬಡಿಕೆಯಲ್ಲಿ ಯೇಸು ಕ್ರಿಸ್ತನು ನಮಗೆ ವಾಗ್ದಾನ ಮಾಡಿರುವಂಥದ್ದು ನಿತ್ಯ ಜೀವ.
ಎರಡು ತಿಮೋತಿ ನಾಲ್ಕನೇ ಅಧ್ಯಾಯದ ಎಂಟನೇ ವಾಕ್ಯದಲ್ಲಿ ಪೌಲನು ಇದರ ಕುರಿತಾಗಿ ತಿಮೋತಿಯನಿಗೆ ಬರೆದಿರುವಂಥದ್ದು, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ, ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡಿದ್ದೇನೆ, ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ. ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು. ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು. ಪ್ರಿಯರೇ, ನಾವು ದೈವಿಕತೆಯ ಪರಿಶುದ್ಧತೆಯಲ್ಲಿ ನಮ್ಮನ್ನು ಕಾಪಾಡಿಕೊಂಡು ಜೀವಿಸುವಂತವರಾಗಿದ್ದರೆ ದೇವರು ನಮಗಾಗಿ ಪರಲೋಕದಲ್ಲಿ ಸಿದ್ಧಪಡಿಸಿರುವ ಬಾಧ್ಯತೆಯನ್ನು ಯಾರಿಂದಲೂ ಅಪಹರಿಸಲು ಸಾಧ್ಯವಿಲ್ಲ. ಹೀಗಿರಲಾಗಿ ನಾವು ಬಲ ನಂಬಿಗಸ್ತ ಆಳು ಎಂಬ ಕರೆಯುವಿಕೆಗೆ ಯೋಗ್ಯರಾಗಿ ನಮ್ಮ ಬಾಳ್ವೆಯನ್ನು ಜೀವಿಸುವಂತವರಾಗಿರುವ ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.